ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಬ್ಬ ಮಹಾನ್ ಸಮಾಜ ಸುಧಾರಕರನ್ನ ಸ್ಮರಿಸೋಣ. ಅವರ ಹೆಸರು ನಾರಾಯಣ್ ಗುರು. ಅವರು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಬದಲಾಗಿ ಒಂದು ಕ್ರಾಂತಿಯ ಹರಿಕಾರರು. ಅವರ ಬದುಕು ಮತ್ತು ಸಂದೇಶ ಇಂದಿಗೂ ಸಮಾಜಕ್ಕೆ ದಾರಿದೀಪವಾಗಿದೆ. ನಾರಾಯಣ ಗುರುಗಳ ಅತ್ಯಂತ ಪ್ರಸಿದ್ಧ ಘೋಷಣೆ ಯಾವುದಪ್ಪ ಅಂತಂದ್ರೆ, ಒಂದೇ ಜಾತಿ, ಒಂದೇ ಧರ್ಮ, ಎಲ್ಲರಿಗೂ ಒಂದೇ ದೇವರು. ಈ ಘೋಷಣೆ ಕೇವಲ ಘೋಷಣೆಯಾಗಿರಲಿಲ್ಲ, ಇದು ಜಾತಿ ಮತ್ತು ಧರ್ಮದ ಹೆಸರಿನಲ್ಲಿ ವಿಭಜನೆಯಾದ ಸಮಾಜವನ್ನು ಒಗ್ಗೂಡಿಸುವ ಅವರ ಕನಸಾಗಿತ್ತು. ಅವರು ಎಲ್ಲ ಮನುಷ್ಯರು ಒಂದೇ ಜಾತಿ, ಒಂದೇ ದೇವರನ್ನು ಆರಾಧಿಸುವವರು ಎಂದು ನಂಬಿದ್ದರು. ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ನಾರಾಯಣ ಗುರುಗಳು ಕೇರಳದ ಅರವಿಪುರಂನಲ್ಲಿ ಒಂದು ದೇವಾಲಯವನ್ನು ನಿರ್ಮಿಸಿದರು. ಇದು ಒಂದು ಸಾಮಾನ್ಯ ದೇವಾಲಯವಾಗಿರಲಿಲ್ಲ. ಆ ಕಾಲದಲ್ಲಿ ಜಾತಿಯ ನಿರ್ಬಂಧಗಳಿಂದಾಗಿ ಶೂದ್ರರಿಗೆ ಮತ್ತು ಹಿಂದುಳಿದ ಜಾತಿಯವರಿಗೆ ದೇವಾಲಯದ ಒಳಗೆ ಪ್ರವೇಶ ಇರಲಿಲ್ಲ. ಆದರೆ ನಾರಾಯಣ ಗುರುಗಳು ಈ ನಿಯಮಗಳನ್ನು ಮುರಿದು ಎಲ್ಲರಿಗೂ ದೇವಾಲಯವನ್ನು ಪ್ರವೇಶಿಸಲು ಅವಕಾಶ ನೀಡಿದರು. ಈ ಒಂದು ಕಾರ್ಯವೇ ಸಮಾಜದಲ್ಲಿ ಒಂದು ಹೊಸ ಕ್ರಾಂತಿಗೆ ಕಾರಣವಾಯಿತು. ಆ ದೇವಾಲಯ ಸಮಾನತೆಯ ಸಂಕೇತವಾಗಿತ್ತು. ನಾರಾಯಣ ಗುರುಗಳು ಸಮಾನತೆಗಾಗಿ ಹೋರಾಡಿದವರು. ಅಸ್ಪೃಶ್ಯತೆ ಮತ್ತು ತಾರತಮ್ಯದಂತಹ ಸಮಸ್ಯೆಗಳಿಗೆ ಮತಾಂತರ ಸರಿಯಾದ ಪರಿಹಾರವಲ್ಲ ಎಂದು ಅವರು ಭಾವಿಸಿದ್ದರು. ಅವರ ಪ್ರಕಾರ ನಿಜವಾದ ಬದಲಾವಣೆ ಸಮಾಜದ ಆಂತರಿಕ ಸುಧಾರಣೆಯಿಂದ ಮಾತ್ರ ಸಾಧ್ಯ. ನಾರಾಯಣ ಗುರುಗಳು ತಮ್ಮ ಜೀವನವನ್ನು ಸಮಾನತೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಮುಡುಪಾಗಿಟ್ಟಿದ್ದರು. ಸಾರ್ವತ್ರಿಕ ದೇವಾಲಯ ಪ್ರವೇಶಕ್ಕೆ ಅವರು ನಡೆಸಿದ ಚಳುವಳಿಗಳು ಸಮಾಜದಲ್ಲಿ ಸಮಾನತೆಯ ಅರಿವನ್ನು ಮೂಡಿಸಿದವು. ಅವರು ಕೇವಲ ಧಾರ್ಮಿಕ ಸುಧಾರಕರಾಗಿರಲಿಲ್ಲ, ಬದಲಾಗಿ ಶಿಕ್ಷಣ ಮತ್ತು ಸಮಾಜದ ಆರ್ಥಿಕ ಸುಧಾರಣೆಗಳಿಗಾಗಿ ಕೂಡ ಶ್ರಮಿಸಿದ್ದರು. ಅವರು ಸ್ಥಾಪಿಸಿದ ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂ ಸಂಸ್ಥೆಯು ಇಂದಿಗೂ ಅವರ ಆಶಯಗಳನ್ನು ಪ್ರಸಾರ ಮಾಡುತ್ತಿದೆ. ನಾರಾಯಣ ಗುರುಗಳ ಕಾರ್ಯಗಳು ಇಂದಿಗೂ ಸಮಾಜಕ್ಕೆ ಪ್ರೇರಣೆಯಾಗಿವೆ. ಅವರ ಸಂದೇಶಗಳು ಸಮಾಜದಲ್ಲಿ ಶಾಂತಿ ಮತ್ತು ಸಹೋದರತ್ವವನ್ನು ಉತ್ತೇಜಿಸುತ್ತವೆ. ಇಂತಹ ಮಹಾನ್ ಚೇತನ ನಾರಾಯಣ ಗುರುಗಳ ಪುಣ್ಯತಿಥಿಯ ಈ ದಿನದಂದ ಅವರನ್ನು ಸ್ಮರಿಸುತ್ತಾ ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಎಲ್ಲರಿಗೂ ಜೈ ಭೀಮ್.